ಆತ್ಮೀಯ ವೃತ್ತಿ ಬಾಂಧವರಿಗೆ ನಮಸ್ಕಾರಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ MHRD UDISE ಪ್ಲಸ್ನಲ್ಲಿ ನಿಮ್ಮ ಶಾಲೆಯಲ್ಲಿರುವಂತಹ ಎಲ್ಲ ಶಿಕ್ಷಕರ ಮಾಹಿತಿಯನ್ನು ಟೀಚರ್ ಮಾಡ್ಯೂಲ್ನಲ್ಲಿ ಅಪ್ಡೇಟ್ ಮಾಡಬೇಕಾಗಿದೆ. ಅದನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಾಗಿ ನೀವು MHRD UDISE ಪ್ಲಸ್ನ ಟೀಚರ್ ಮಾಡ್ಯೂಲ್ಗೆ ಲಾಗಿನ್ ಆಗಿ. ಲಾಗಿನ್ ಆಗಲು ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಶಾಲೆಯ ಡೈಸ್ ಕೋಡ್, ಪಾಸ್ವರ್ಡ್, ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿ ಲಾಗಿನ್ ಆಗಿ. ಲಾಗಿನ್ ಆದಮೇಲೆ ಈ ರೀತಿ ಎರಡು ಆಪ್ಷನ್ಗಳು ನಮಗೆ ಕಾಣಿಸ್ತವೆ. ನಿಮ್ಮ ಶಾಲೆಯಲ್ಲಿರುವಂತಹ ಶಿಕ್ಷಕರ ಮಾಹಿತಿಯನ್ನು ಅಪ್ಡೇಟ್ ಮಾಡೋ ಸಲುವಾಗಿ ಮೊದಲನೇದಾಗಿ teaching or non teaching or VTP DCF to fill the data, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಶಾಲೆಯ ಒಂದು ಡ್ಯಾಶ್ಬೋರ್ಡ್ ಓಪನ್ ಆಗುತ್ತೆ. ಇದರಲ್ಲಿ ನೀವು ಗಮನಿಸ್ಬೋದು, ಹೊಸ ಅಂಶಗಳನ್ನು ಆ್ಯಡ್ ಮಾಡಲಾಗಿದೆ ಈ ವರ್ಷ. ಮೊದಲನೇದಾಗಿ ಹೆಡ್ ಆಫ್ the school ಡೀಟೇಲ್ಸನ್ನು map ಮಾಡಬೇಕು. ಅದರ ಜೊತೆಗೆ ಅಸಿಸ್ಟೆಂಟ್ ಹೆಡ್ ಆಫ್ ಸ್ಕೂಲ್ ಡೀಟೇಲ್ಸನ್ನು ಕೂಡ ಮ್ಯಾಪ್ ಮಾಡಬೇಕಾಗತ್ತೆ. ಅದರ ಸಲುವಾಗಿ ಈ ಎದುರುಗಡೆ ಇರುವಂತಹ ಮ್ಯಾಪ್ ಮೇಲೆ ಕ್ಲಿಕ್ ಮಾಡಿ. ಮೊದಲನೇದಾಗಿ ಹೆಡ್ ಆಫ್ the school ಡೀಟೇಲ್ಸನ್ನು select ಮಾಡ್ಕೊಳ್ಳಿ. ಇಲ್ಲಿ ಇರುವಂತಹ ಶಿಕ್ಷಕರಲ್ಲಿ ಯಾರು ಆ ಶಾಲೆಯ ಮುಖ್ಯ ಗುರುಗಳಿದ್ದಾರೋ, ಅಂದರೆ ಹೆಡ್ ಆಫ್ the school ಇದ್ದಾರೋ, ಅವರನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡಿದ ನಂತರ ಕೆಳಗಡೆ ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡಿ. "Do you want to update details?" ಅಂತ ಕೇಳುತ್ತೆ. ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿ. ಅದಾದ ನಂತರ ಅಸಿಸ್ಟೆಂಟ್ ಹೆಡ್ ಡೀಟೇಲ್ಸ್, ಅದನ್ನು ಕೂಡ ಮ್ಯಾಪ್ ಮಾಡಬೇಕು. ಹಾಗಾಗಿ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿ. ಆ ಶಾಲೆಯಲ್ಲಿ ಇರುವಂತಹ ಅಸಿಸ್ಟೆಂಟ್ ಹೆಡ್ ಡೀಟೇಲ್ಸನ್ನು ಕೂಡ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಕೆಳಗಡೆ ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡಿ. "Do you want to update details assistant head of school?" ಅಂತ ಕೇಳುತ್ತೆ. ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, head of the school details ಮತ್ತು ಅಸಿಸ್ಟೆಂಟ್ ಹೆಡ್ ಡೀಟೇಲ್ಸ್ ಎರಡೂ ಕೂಡ ಅಪ್ಡೇಟ್ ಆಗಿದೆ. ಇದಾದ ನಂತರ ಮತ್ತೆ ಇಲ್ಲಿ ಮೇಲ್ಭಾಗದಲ್ಲಿ ಸ್ಕೂಲ್ ಡ್ಯಾಶ್ಬೋರ್ಡ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಹೆಡ್ ಆಫ್ the school ಡೀಟೇಲ್ಸ್ನಲ್ಲಿ ಕೂಡ ಟೀಚರ್ ನೇಮ್ ಬರ್ತಾ ಇದೆ. ಅಸಿಸ್ಟೆಂಟ್ ಹೆಡ್ ಆಫ್ ಸ್ಕೂಲ್ ಡೀಟೇಲ್ಸ್ನಲ್ಲಿ ಕೂಡ ಟೀಚರ್ ನೇಮ್ ಬರ್ತಾ ಇದೆ. ಅಂದರೆ ಮ್ಯಾಪಿಂಗ್ ಆಗಿದೆ ಅಂತ ಅರ್ಥ. ಅದಾದ ನಂತರ ಕೆಳಗಡೆ ರೆಗ್ಯುಲರ್ ಟೀಚಿಂಗ್ ಸ್ಟಾಫ್ಸ್ನಲ್ಲಿ ಈ ಶಾಲೆಯಲ್ಲಿರುವಂತಹ ಶಿಕ್ಷಕರ ಸಂಖ್ಯೆ ತೋರಿಸ್ತಾ ಇದೆ. ನಾನ್ ರೆಗ್ಯುಲರ್ ಟೀಚಿಂಗ್ ಸ್ಟಾಫ್ಸ್ನಲ್ಲಿ ಝೀರೋ ಇದೆ. ಟೋಟಲ್ ಟೀಚಿಂಗ್ ಸ್ಟಾಫ್ ಇನ್ ಪೊಸಿಷನ್ನಲ್ಲಿ ತ್ರೀ ಇದೆ. ಟೋಟಲ್ನಲ್ಲಿ ತ್ರೀ ಇದೆ, ಇನ್ಕಂಪ್ಲೀಟ್ ಝೀರೋ ಇದೆ. ನಾನ್ ಟೀಚಿಂಗ್ ಸ್ಟಾಫ್ಸ್ನಲ್ಲಿ ಝೀರೋ ಇದೆ. ನಾವೀಗ ಏನು ಮಾಡಬೇಕಾಗುತ್ತಪ್ಪ ಅಂತಂದರೆ, ಟೋಟಲ್ ಟೀಚಿಂಗ್ ಸ್ಟಾಫ್ ಇನ್ ಪೊಸಿಷನ್ನಲ್ಲಿ ಟೋಟಲ್ನಲ್ಲಿ ತ್ರೀ ತೋರಿಸ್ತಾ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ಶಾಲೆಯಲ್ಲಿ ಇರುವಂತಹ ಎಲ್ಲ ಶಿಕ್ಷಕರ ಹೆಸರು ಓಪನ್ ಆಗ್ತವೆ. ಅದನ್ನು ನಾವು ಒಂದೊಂದಾಗಿ ಅಪ್ಡೇಟ್ ಮಾಡ್ತಾ ಹೋಗಬೇಕಾಗುತ್ತೆ.
ನೋಡಿ, ಈ ಶಾಲೆಯಲ್ಲಿರುವಂತಹ ಶಿಕ್ಷಕರ ಲಿಸ್ಟ್ ಇದೆ. ಪ್ರತಿಯೊಬ್ಬ ಶಿಕ್ಷಕರಿಗೆ ಸಂಬಂಧಿಸಿದಂತೆ ಮೂರು ಪ್ರೊಫೈಲ್ಗಳನ್ನು ಅಪ್ಡೇಟ್ ಮಾಡಬೇಕಾಗುತ್ತೆ. ಮೊದಲನೇದಾಗಿ ಜನರಲ್ ಪ್ರೊಫೈಲ್, ಎರಡನೆಯದು ಅಪಾಯಿಂಟ್ಮೆಂಟ್ ಆ್ಯಂಡ್ ಟೀಚಿಂಗ್ ಪ್ರೊಫೈಲ್, ಮೂರನೇದು ಟೀಚಿಂಗ್ ಆ್ಯಂಡ್ ಅದರ್ ಡೀಟೇಲ್ಸ್. ಇವೆಲ್ಲವನ್ನು ನಾವು ಅಪ್ಡೇಟ್ ಮಾಡಬೇಕಾಗುತ್ತೆ. ಈಗ ನೀವು ನೋಡ್ಬೋದು, ಅಪ್ಡೇಟ್ನಲ್ಲಿ ಈ ಮೂರು ಪ್ರೊಫೈಲ್ಗಳು ರೆಡ್ ಕಲರ್ನಲ್ಲಿ ತೋರಿಸ್ತಾ ಇದ್ದಾವೆ. ಅಂದರೆ ಅಪ್ಡೇಟ್ ಆಗಿಲ್ಲ ಅಂತ ಅರ್ಥ. ಸ್ಟೇಟಸ್ನಲ್ಲಿ ನೀವು ಕೂಡ ಇನ್ಕಂಪ್ಲೀಟ್ ಅಂತ ಇದೆ. ಮೊದಲನೇ ಪ್ರೊಫೈಲನ್ನು ಅಪ್ಡೇಟ್ ಮಾಡೋ ಸಲುವಾಗಿ ಜನರಲ್ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಆಲ್ರೆಡಿ ಡಿಫಾಲ್ಟಾಗಿ ಎಲ್ಲ ಒಂದು ಮಾಹಿತಿ ಇರುತ್ತೆ. ಏನಾದರೂ ಚೇಂಜಸ್ ಇದ್ದರೆ ಅದನ್ನು ಮಾಡಿ. ಕೊನೆಗೆ ಕೆಳಗಡೆ ಅಪ್ಡೇಟ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಅದಾದ ನಂತರ ಅಪಾಯಿಂಟ್ಮೆಂಟ್ ಆ್ಯಂಡ್ ಟೀಚಿಂಗ್ ಪ್ರೊಫೈಲ್ ಇದೆ, ಅದರಲ್ಲಿನೂ ಕೂಡ ಡಿಫಾಲ್ಟಾಗಿ ಮಾಹಿತಿ ಬಂದಿದೆ, ಅದನ್ನು ಚೆಕ್ ಮಾಡ್ಕೊಳ್ಳಿ. ನಂತರ ಕೆಳಗಡೆ ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡಿ. ಕೊನೆಯದಾಗಿ ಟ್ರೈನಿಂಗ್ ಆ್ಯಂಡ್ ಅದರ್ ಡೀಟೇಲ್ಸ್ ಅಂತ ಇದೆ. ಆ ಶಿಕ್ಷಕರು ಹಿಂದಿನ ಒಂದು ಶೈಕ್ಷಣಿಕ ವರ್ಷದಲ್ಲಿ ಯಾವೆಲ್ಲ ಟ್ರೈನಿಂಗ್ಗಳನ್ನು ಪಡೆದಿದ್ದಾರೆ ಅದ್ರ ಬಗ್ಗೆ ಮಾಹಿತಿ ಇದೆ, ಅದನ್ನು ಕೂಡ ತಾವು ಅಪ್ಡೇಟ್ ಮಾಡಿ. ಈ ರೀತಿ ಒಬ್ಬ ಶಿಕ್ಷಕರ ಮೂರು ಪ್ರೊಫೈಲ್ಗಳನ್ನು ನಾವು ಅಪ್ಡೇಟ್ ಮಾಡ್ಬೋದು. ಅದೇ ರೀತಿ ಈ ಶಾಲೆಯಲ್ಲಿರುವಂತಹ ಎಲ್ಲ ಶಿಕ್ಷಕರ ಮೂರು ಪ್ರೊಫೈಲ್ಗಳನ್ನು ಅಪ್ಡೇಟ್ ಮಾಡಿ ನಂತರ ಸರ್ಟಿಫೈ ಮಾಡಬೇಕಾಗುತ್ತೆ. ಈ ಮೂರು ಶಿಕ್ಷಕರ ಮುಂದ್ಗಡೆ ಸ್ಟೇಟಸ್ನಲ್ಲಿ ಕಂಪ್ಲೀಟೆಡ್ ಅಂತ ತೋರಿಸ್ತಾ ಇದೆ. ಈಗ ಮತ್ತೆ ನೀವು ಸ್ಕೂಲ್ ಡ್ಯಾಶ್ಬೋರ್ಡ್ಗೆ ಹೋಗಬೇಕು. ಅದರಲ್ಲಿ ಕೆಳಗಡೆ ನೋಡಿ, number of teaching staffs required. ಒಂದು ವೇಳೆ ನಿಮ್ಮ ಶಾಲೆಗೆ ಟೀಚಿಂಗ್ ಸ್ಟಾಫ್ಸ್ ರಿಕ್ವೈರ್ಡ್ ಇದ್ದರೆ ಅದನ್ನು ತೋರಿಸ್ಬೇಕಾದ್ರೆ ಈ ಕ್ಲಿಕ್ here option ಮೇಲೆ ಕ್ಲಿಕ್ ಮಾಡಿ. ನೋಡಿ, ಇಲ್ಲಿ ಒಂದು ವೇಳೆ ನಿಮಗೆ ಶಿಕ್ಷಕರ ರಿಕ್ವೈರ್ಮೆಂಟ್ ಇದ್ದರೆ ಪ್ರೈಮರಿಗೆ ಎಷ್ಟಿದೆ, ಅಪ್ಪರ್ ಪ್ರೈಮರಿಗೆ ಎಷ್ಟಿದೆ ಅನ್ನೋದನ್ನು ನಂಬರ್ ಮೆನ್ಷನ್ ಮಾಡಿ. ನೀಡ್ ಇಲ್ಲ ಅಂತಂದರೆ 00 ಎಂಟ್ರಿ ಮಾಡಿ ಕೊನೆಗೆ ಸೇವ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಮೊದಲು ನೀಡ್ ಅಪ್ಡೇಷನ್ ಅಂತ ತೋರಿಸ್ತಿತ್ತು, ಈಗ ಕಂಪ್ಲೀಟೆಡ್ ಅಂತ ತೋರಿಸ್ತಾ ಇದೆ. ಹೀಗೆ ಈ ಒಂದು ವರ್ಷದಲ್ಲಿ ಹೊಸದಾಗಿ ಈ ಟೀಚರ್ ಮಾಡ್ಯೂಲ್ನಲ್ಲಿ head of the school details ಮತ್ತು assistant head of the school ಡೀಟೇಲ್ಸನ್ನು mapping ಮಾಡ್ಕೋಬೇಕು. ಅದಾದ ನಂತರ ಈ ಶಾಲೆಗೆ ರಿಕ್ವೈರ್ಮೆಂಟ್ ಇರುವಂತಹ ಟೀಚಿಂಗ್ ಸ್ಟಾಫನ್ನು ಕೂಡ ನಾವಿಲ್ಲಿ ಬೇಡಿಕೆಯನ್ನು ಸಲ್ಲಿಸ್ಬೋದಾಗಿದೆ. ಈ ರೀತಿ ಈ ಎಲ್ಲವನ್ನು ಅಪ್ಡೇಟ್ ಮಾಡಿದ ನಂತರ ಕೊನೆಗೆ ಇನ್ನೊಂದು ಅತಿ ಮಹತ್ವದ್ದು ಅಂತಂದರೆ ನಾವು ಸರ್ಟಿಫೈ ಮಾಡಬೇಕಾಗತ್ತೆ. ಬಹುತೇಕ ಶಾಲೆಗಳವರು ಈ ಸರ್ಟಿಫೈ ಮಾಡೋದನ್ನು ಮರಿತಾರೆ. ಆದರೆ ಸರ್ಟಿಫೈ ಮಾಡಿದಾಗ ಮಾತ್ರ ಈ ಟೀಚರ್ ಮಾಡ್ಯೂಲ್ ಅಪ್ಡೇಟ್ ಮಾಡೋದು ಕಂಪ್ಲೀಟ್ ಆಗುತ್ತೆ. ಸರ್ಟಿಫೈ ಮಾಡೋ ಸಲುವಾಗಿ ಇಲ್ಲಿ ಕ್ಲಿಕ್ here for certification ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ.
ನೋಡಿ, ಈ ಶಾಲೆಯಲ್ಲಿರುವಂತಹ ಶಿಕ್ಷಕರ ಒಂದು ಮಾಹಿತಿ ಇಲ್ಲೆಲ್ಲ ಬಂದಿದೆ. ಕೆಳಗಡೆ ಒಂದು ರಿಮಾರ್ಕ್ಸ್ ಬಾಕ್ಸ್ ಇದೆ, ಅದರಲ್ಲಿ ಒಂದಷ್ಟು ರೈಟ್ ಅಪ್ ಮಾಡಬೇಕಾಗುತ್ತೆ. ಅದ್ರ ಕೆಳಗಡೆ ಒಂದು ಚೆಕ್ ಬಾಕ್ಸ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಸರ್ಟಿಫೈ ಅನ್ನುವಂತಹ ಆಪ್ಷನ್ ಆ್ಯಕ್ಟಿವ್ ಆಗುತ್ತೆ. ನಂತರ ಸರ್ಟಿಫೈ ಮೇಲೆ ಕ್ಲಿಕ್ ಮಾಡಿ. "Are you sure you want to proceed with the certification?" ಅಂತ ಕೇಳುತ್ತೆ. ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಇಲ್ಲಿ ಸ್ಟೇಟಸ್ನಲ್ಲಿ ಸರ್ಟಿಫೈಡ್ ಅಂತ ಬಂದಿದೆ. ಅಂದರೆ ಈ ಶಾಲೆಯ ಟೀಚರ್ ಪ್ರೊಫೈಲ್ ಸರ್ಟಿಫೈ ಮಾಡಲಾಗಿದೆ ಅಂತ ಅರ್ಥ. ಈ ರೀತಿಯಾಗಿ ನಿಮ್ಮ ಶಾಲೆಯಲ್ಲಿರುವಂತಹ ಎಲ್ಲ ಶಿಕ್ಷಕರ ಮಾಹಿತಿಯನ್ನು ಅಪ್ಡೇಟ್ ಮಾಡಿ ಸರ್ಟಿಫೈ ಮಾಡಬಹುದಾಗಿದೆ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.